ನಮ್ಮ ಮನೇಲಿ ಅಡಿಗೆ ಮಾಡೋದು ಏನಂತ ಗೊತ್ತಿಲ್ಲ. ಓ, ನಮ್ಮತ್ತೆ ಕರೆದು ಕೇಳೋಣ ಏನ್ ಮಾಡೋಣ ಅಂತ. ನಮ್ಮ ಮನೇಲಿ ಈಗ ನಾನು ಪಲ್ಯ ಮಾಡಿದ್ದೀನಿ. ಓ, ಪಲ್ಯ ಜೊತೆ ಏನ್ ಸಾಂಬಾರ್ ಮಾಡ್ಲಿ ಗೊತ್ತಿಲ್ಲ. ಓ.
ಅತ್ತೆ ಅತ್ತೆ ನಮ್ಮತ್ತೆ ಅಡುಗೆ ರೂಮ್ಗೆ ಬಾರತ್ತೆ, ಇಲ್ಲಿ ಸ್ವಲ್ಪ ಬಂದು ನೋಡು ಏನು ಅಡುಗೆ ಮಾಡೋದತ್ತೆ. ಇಲ್ಲಿ ಸೊಪ್ಪು ಪಲ್ಯ ಅಷ್ಟೇ ಮಾಡಿ ಇಟ್ಟಿದ್ದೀನತ್ತೆ, ಸಾಂಬಾರೇನು ಮಾಡಲಿ ಅಂತ ನೀನೇ ಹೇಳತ್ತೆ ಬಾತ್ತೆ. ಇರು ಬರ್ತೀನಿ, ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಒಂದು ನಿಮಿಷ ಬನ್ನಿ ಅತ್ತೆ ಇಲ್ಲಿ. ಹಾಂ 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 ಆಯಿತು ಸರಿ. ನಾನು ಆದಷ್ಟು 9 ಗಂಟೆ ಮೇಲೆ ಹೋಗೋಣ. ಹಾಂ, 9 ಗಂಟೆಗೆ ಆಟೋ ಸಿಗುತ್ತೆ, ಬಸ್ಸೆಲ್ಲ ರಶ್, ಬಸ್ ಹೋಗಿರುತ್ತೆ, ಆಟೋದಲ್ಲಿ ಹೋಗೋಣ 9 ಗಂಟೆಗೆ. ಹ್ಞೂ ಸರಿ, 9 ಗಂಟೆಗೆ ನಾನು ಬರ್ತೀನಿ, ನೀವು ಬನ್ನಿ. ಇವಳು ಬರ್ತಾಳಂತ, ಪಾರು ಬರ್ತಾಳಂತ? ಹ್ಞೂ ಹ್ಞೂ ಪಾರು ಬರ್ತಾಳಂತೆ, ಲಕ್ಷ್ಮಿ ಬರಲ್ಲಂತೆ. ಇನ್ನು ನಾನು ನೀವು ಹೋಗ್ಬಿಟ್ಟು ಬರೋಣ ಬೇಗ. ನನ್ನ ಮಗಳು ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಅದೇನೋ ಸ್ಯಾರಿ ನಾನೇ ನನಗೆ ಇಷ್ಟ ಆಗಿರೋ ತೊಗೊಳ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸರಿ ಹಂಗೆ ಆಗಲಿ, ನಿನ್ಗೆ ಇಷ್ಟ ಆಗಿರೋದು ನೀನು ತಗೋಬಾ ಅಂತ ಹೇಳಿದ್ದೀನಿ. ನಿನ್ನ ಮಗಳು ತಗೊಳ್ತಾಳಂತ? ಸರಿ ಆಯ್ತು ತಗೊಳ್ಳಿ ಬಿಡು, ಅವಳಿಗೆ ಬೇಕಾಗಿದೆ ಅವಳು ತಗೊಳ್ಳಿ. ಈಗ ಈ ಹುಡುಗಿರೆಲ್ಲ ನಾವು ಸೆಲೆಕ್ಟ್ ಮಾಡಿದ್ನ ತಗೋತಾರ? ಇಲ್ಲ ಬಿಡು. ಹ್ಞೂ, ಅವಳಿಗೆ ಬೇಕಾಗಿರೋದು ಅವಳು ತಗೊಳ್ತಾಳೆ, ಯಾಕಂದರೆ ನಾವು ಸೆಲೆಕ್ಟ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ನಾವು ಸೆಲೆಕ್ಟ್ ಮಾಡೋದು ಓಲ್ಡ್ ಫ್ಯಾಷನು, ಅವ್ರು ಮಾಡ್ಕೋತಾರೆ ಈಗ ನ್ಯೂ ಫ್ಯಾಷನ್ಗಳು. ಅದು ಸರಿನೇ. ಸರಿ, ನಾನು ಬೆಳಗ್ಗೆ 9 ಗಂಟೆಗೆ ಬಂದ್ಬಿಡ್ತೀನಿ. ಹಾಂ, ಮನೆ ಹತ್ರ ಎಲ್ಲ ಬರೋಕ್ಕಾಗಲ್ಲ, ರೋಡ್ ಹತ್ರ ಆಟೋದ ಹತ್ರ ಸ್ಟ್ಯಾಂಡ್ ಹತ್ರ ಬನ್ನಿ, ಬಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹೋಗೋಣ. ಹಾಂ, ಅಲ್ಲಿಂದ ನಿಮ್ಮ ಮನೆಗೆ, ಪಾರು ಮನೆಗೆ, ಅಲ್ಲೇ ಹಂಗೆಲ್ಲ ಬೇಡ ಬಳಸ್ಕೊಂಡು ಒಂದು ಕಡೆ ಆಟೋ ಸ್ಟ್ಯಾಂಡ್ ಹತ್ರ ಬಂದ್ಬಿಡಿ, ಅಲ್ಲಿಂದ ಹೋಗ್ಬಿಡೋಣ ಎಲ್ಲರೂ. ಹಾಂ ಸರಿ ಆಯಿತು. ನೀವು ಒಬ್ಬರೇ ಬರ್ತಾ ಇದ್ದೀರಾ? ನಿಮ್ಮ ಅತ್ತೆಯವ್ರು ಬರಲ್ವಾ? ನಮ್ಮ ಅತ್ತೆಯವ್ರಿಗೆ ನಾನು ವಿಷಯನೇ ತಿಳಿಸಲ್ಲ, ಬೆಳಗ್ಗೆ ಬೇಗನೆ ಎಸ್ಕೇಪ್ ಆಗ್ಬಿಡ್ತೀನಿ, ಅಲ್ಲಿ ಇಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಟೌನಿಗೆ ಅಂದ್ರೆ ಅವರು ಬಂದ್ಬಿಡ್ತಾರೆ, ಅದಕ್ಕೆ. ಸರಿ ಹಂಗೆ ಮಾಡಿ ಇಡ್ಲಾ? ಹಾಂ ಸರಿ ಸರಿ ಆಯಿತು, ಬಾಯ್. ಏನೇ ಅದು? ಅತ್ತೆ ಅತ್ತೆ ನನ್ನತ್ತೆ ಬಂದು ಇಲ್ಲಿ ನೋಡತ್ತೆ ಅನ್ಕೊಂಡಿದ್ದೆ, ಏನದು? ಏನತ್ತೆ ನಾಳೆ ಟೌನಿಗೆ ಹೋಗ್ತಾ ಇದ್ದೀರಾ ನೀವು? ಏನಕ್ಕೆ? ಹ್ಞೂ ಹೋಗ್ಬೇಕು, ಸ್ವಲ್ಪ ಅದು ಇದು ತಗೊಬರ್ಬೇಕು. ಮತ್ತು ನನಗೇನು ತಗೊಳಕ್ಕಲ್ಲ, ಗೀತನ್ಗೆ ಅದು ಮಗಳಿಗೆ ಅದು ಇದು ಇವಳಿಗೇನೋ ಸ್ಯಾರಿ ಬೇಕಂತೆ, ಅದೆಲ್ಲ ತೊಗೊಳಕ್ಕೆ ಅಷ್ಟೇ. ಅತ್ತೆ ನಾನು ಬರ್ತೀನತ್ತೆ, ನನಗೂ ಒಂದು ಸ್ಯಾರಿ ತೆಕ್ಕೊಡಿ. ಇಲ್ಲ ನೀವು ತಗೊಟ್ಟಿಲ್ಲ ಪರವಾಗಿಲ್ಲ, ನಾನೇ ತಗೊಳ್ತೀನಿ. ಅತ್ತೆ ಪ್ಲೀಸ್ ಅತ್ತೆ, ನಾನು ಬರ್ತೀನಿ, ನನಗೂ ಸ್ವಲ್ಪ ಕೆಲಸ ಇದೆ. ಸರಿ ಆಯಿತು, ಬರ್ತೀಯ. ಹಾಗಾದರೆ ಬೆಳಗ್ಗೆ ನೀನು ಬೇಗನೆ ರೆಡಿ ಆಗಿಬಿಡ್ಬೇಕು. ಬೆಳಗ್ಗೆ ನೀನು ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬೆಳಗ್ಗೆ ಎದ್ದು ನಾಷ್ಟ, ಮಧ್ಯಾಹ್ನಕ್ಕೆ ಅಡುಗೆ ಎರಡು ಮಾಡಿ ಇಟ್ಬಿಡ್ಬೇಕು ಆಯಿತಾ? ನಾನು ಬೇಕಾದರೆ ಹೊರಗಡೆ ಗುಡಿಸ್ಬಿಟ್ಟು ಮನೆ ಕಸ ಗುಡಿಸ್ಬಿಟ್ಟು ಕೊಡ್ತೀನಿ. ಹಾಂ, ಅಜ್ಜಿ ಎದ್ದೇಳೋದ್ರೊಳಗೆ ಇದೆಲ್ಲ ಮುಗಿಸ್ಬಿಟ್ಟು ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಆಮೇಲೆ ಹೋಗ್ಬಿಡೋಣ, ಅಜ್ಜಿಗೆ ಗೊತ್ತಾಗಬಾರ್ದು, ಅರ್ಥ ಆಯ್ತಾ? ಹ್ಞೂ ಸರಿ ಸರಿ, ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ನೀವು ಹೊರಗಡೆ ಎಲ್ಲ ನೀವು ಮಾಡ್ಕೊಳ್ಳಿ, ನಾನು ಮನೆ ಒಳಗೆ ಮಾಡ್ಕೋತೀನಿ. ಫಸ್ಟು ಅಡುಗೆ ರೂಮಿಗೆ ಬಂದು ನಾಷ್ಟ ಎಲ್ಲ ರೆಡಿ ಮಾಡ್ಕೋತೀನಿ, ಮಧ್ಯಾಹ್ನಕ್ಕೆ ಸಾಂಬಾರಿಗೆ ರೈಸ್ ಎಲ್ಲ ಇಟ್ಬಿಟ್ಟು ಎಲ್ಲ ಆಗ್ಬಿಟ್ಟು ರೆಡಿ ಆಗಿಬಿಟ್ಟು ನಿಂತಿರ್ತೀನಿ, ಸರಿನಾ? ಹೋಗೋಣ ಆಮೇಲೆ, ಅಜ್ಜಿ ಗೊತ್ತಿಲ್ಲದೆ ಹೋಗ್ಬಿಡೋಣ, ಸರಿನಾ? ಹ್ಞೂ ಅಜ್ಜಿಗೆ ಹೇಳ್ಬಿಟ್ಟಿಯಾ ಮತ್ತೆ? ಮತ್ತೆ ನಮ್ಮಿಬ್ಬರು ಹೋಗಕ್ಕೆ ಬಿಡಲ್ಲ, ಇಬ್ಬರು ಒಟ್ಟಿಗೆ ಹೋದರೆ ಬೈಕೋತಾರೆ. ಒಂದ್ಸಲಿ ನಾನು ಹೋಗ್ತೀನಿ ಗೀತನ ಮನೆಗೋ ಲಕ್ಷ್ಮಿ ಮನೆಗೋ ಅಂದ್ಕೊಂಡು, ಆಮೇಲೆ ನೀನು ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ನೀನು ಹೇಳ್ಬೇಕು, ಅರ್ಥ ಆಯ್ತಾ? ಹ್ಞೂ ಹಂಗೆ ಮಾಡೋಣ, ಹಂಗೆ ಮಾಡೋಣ ಅತ್ತೆ, ನೀವು ಹೇಳ್ದಂಗೆ ಆಗಲಿ. ಇವಾಗ ಇವಾಗ ಅದೆಲ್ಲ ಕೇಳಬೇಡ. ಈಗ ಅತ್ತೆ ಅತ್ತೆ ನಮ್ಮತ್ತೆ ಅಂತ ಹೇಳ್ಕೊಂಡು ಹಾಡಲ್ಲಿ ಕರೆದೇ ಇಲ್ಲ, ಏನು ವಿಷಯ? ಸಾಂಬಾರು ಏನು ಮಾಡೋದಂತ ಹೇಳಿಲ್ಲ, ಪಲ್ಯ ಅಂತೂ ಮಾಡಿಟ್ಟಿದ್ದೀನಿ, ಸೊಪ್ಪು ಪಲ್ಯ ಹಾಂ ರೋಸ್ಟ್ ಮಾಡಿ ಅದು ನೆಂಚ್ಕೊಳ್ಳೋಕೆ. ಸಾಂಬಾರು ಏನು ಮಾಡೋದು ನೀವು ಹೇಳೋದೇ ಇಲ್ಲ, ಸಾಂಬಾರು ಏನು ಮಾಡಲಿ? ನಾನಂತೂ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ. ಒಂದು ಕೆಲಸ ಮಾಡಿ ಅತ್ತೆ, ಇವತ್ತೊಂದಿನ ನೀವೇ ಅಡುಗೆ ಮಾಡಿಬಿಡಿ, ಸಾಂಬಾರು ಮಾಡಿಬಿಡಿ. ನಾನು ಸೊಪ್ಪು ಪಲ್ಯ ಮಾಡಿಟ್ಟಿದ್ದೀನಿ, ರೈಸ್ ಬೇಕಾದ್ರೆ ಮತ್ತೆ ಮಾಡ್ತೀನಿ. ಹಾಂ ಇವತ್ತೊಂದಿನ ಸಾಂಬಾರು ಏನಾದರೂ ಮಾಡಿಬಿಡಿ ಅತ್ತೆ.
ಹಾ ಬಂದ್ಬಿಡು, ಮಾಡ್ಕೊಡ್ತೀನಿ. ನನಗೇನಾಗಲ್ಲಪ್ಪ ಸಾಂಬಾರು ಮಾಡೋಕ್ಕೆ, ಬೇಕಾದ್ರೆ ಮಾಡ್ಕೊ, ಯಾವುದೋ ಒಂದು ಸಾಂಬಾರು ಮಾಡು. ಇಷ್ಟು ದಿನ ಮಾಡ್ತಾ ಇತ್ತಿಲ್ವಾ, ಏನು ನನ್ನನ್ನೇ ಕರಿತಿದ್ದ ಅತ್ತೆ ಅತ್ತೆ ಅನ್ಕೊಂಡು? ಮಾಡೋಗು ಯಾವುದೋ ಒಂದು ಸಾಂಬಾರು, ಯಾವುದೋ ಒಂದು ಸಾಂಬಾರು. ಯಾವುದೋ ಒಂದು ಸಾಂಬಾರು ಅಂದರೆ ಯಾವುದೋ ಒಂದು ಮಾಡ್ತೀನಿ ಬಿಡಿ. ತಿಂದಿಲ್ಲ ಅಂದರೆ ನಿಮ್ಮನ್ನೆಲ್ಲರನ್ನ ಮಾಡ್ತೀನಿ. ನಾನೇನೋ ತಿಂತೀನಿ, ನಾನು ಏನಾದರೂ ಆಗುತ್ತೆ. ನಿನ್ನ ಗಂಡನಿಗೂ ನಿನ್ನ ಮಾವನಿಗೂ ಯಾವುದೋ ಒಂದು ಮಾಡಿಕ್ಕು, ಚೆನ್ನಾಗಿ ಮಾಡು. ನನಗಿನ್ನು ಸೀರಿಯಲ್ ನೋಡಬೇಕು, ನಾನು ಇನ್ನು ಬರ್ತೀನಿ. ಹೋಗಿ ಹೋಗಿ ಸೀರಿಯಲ್ ನೋಡಿ ಹೋಗಿ. ಬಿಟ್ಟರೆ ನನ್ನ ಕೈಲೇ ಮಾಡಿಸ್ಕೊಬಿಡ್ತಾಳೆ ಸಾಂಬಾರು ಪಲ್ಯ ಡೈಲಿ ಅಡುಗೆಗಳನ್ನ. ಒಂದಿನ ಸಾಂಬಾರು ಮಾಡಿ ಅಂದರೆ ಅಂತ ಹೇಳ್ಬಿಟ್ಟು ಹೋದ್ರು. ಥೂ, ನನಗೆ ಈ ಸಾಂಬಾರ್ದೇ ಇಷ್ಟ ಇಲ್ಲಪ್ಪ, ಏನು ಮಾಡೋದು? ಟೊಮೆಟೊ ಗಡ್ಡಿ ಮಾಡಿಟ್ಬಿಡ್ತೀನಿ ನನಗೇನು. ಐಡಿಯಾ, ನಾನು ಮಾಡಿರೋದು ಸೊಪ್ಪು ಪಲ್ಯ ಉಪ್ಸಾರು ಮಾಡಿಬಿಡ್ತೀನಿ, ಹೆಂಗಿರುತ್ತೆ? ಹುರುಳಿ ಕಾಳು ಹಾಕಿ ಉಪ್ಸಾರು ಮಾಡಿಬಿಡ್ತೀನಿ ಅಷ್ಟೇ. ಭಾಗ್ಯ, ಇದೊಂದು ಅಜ್ಜಿ. ಏನಜ್ಜಿ ಕರೆದಿದ್ದು?
ಭಾಗ್ಯ, ಕಿವಿ ಕೇಳಿಸ್ತಿಲ್ವಾ? ವಡೆ ಮಾಡು ಅಂದಿದ್ದಲ್ಲ ನಾನು ಮಧ್ಯಾಹ್ನ. ಹೊರಗಡೆ ನೋಡು, ಚಳಿ ಮಳೆ ಬಂದು ಬಿಸಿ ಬಿಸಿ ವಡೆ ಕೊಡವ ಭಾಗ್ಯ.
ನಾನೇ ಇಲ್ಲಿ ಏನು ಸಾಂಬಾರು ಮಾಡೋಣ ಅಂತ ನನ್ನ ತಲೆ ಕೆಟ್ಟೋಗ್ತಾ ಉಂಟು. ಈಗ ವಡೆ ಬೇರೆ ಮಾಡ್ಬೇಕಂದ್ರೆ ಇಲ್ಲಿ ಸೊಪ್ಪು ಪಲ್ಯ ಸಾಂಬಾರು ಅದಂತೆ ಇದಂತೆ ಎಲ್ಲ ಮಾಡಬೇಕು. ಈ ಅಜ್ಜಿದೊಂದು ಗೋಳಪ್ಪ ನನಗೆ.
ವಡೆ ಮಾಡು ಅಂದರೆ ಮುಖ ಗಂಟು ಮಾಡ್ಕೊಂಡು ಕೂತಿದೆಯಲ್ಲ.
ಇಲ್ಲ ಮತ್ತೆ ಒಂದೊಂದು ಹೇಳಿದ್ರೆ ನಂಗೆ ಕೋಪ ಬರಲ್ವಾ?
ಹಾಂ, ತಲೆ ಸುತ್ತಾ ಉಂಟು. ಬೆಳಿಗ್ಗೆಯಿಂದ ಆಡಾಡ್ಕೊಂಡು ಚೆನ್ನಾಗಿದೆ, ವಡೆ ಮಾಡು ಅಂದರೆ ಎಲ್ಲ ಬಂದ್ಬಿಡುತ್ತೆ ನಿಂಗೆ. ಅಲ್ಲ.
ಅಯ್ಯೋ, ಇದೊಂದು ಅಜ್ಜಿ ನನಗೊಂದು ಕಾಟ ಕೊಡ್ತದಪ್ಪ ಥು.
ಯಾಕೆ ವಡೆ ಮಾಡು ಅಂದರೆ ಹಿಂಗೆ ಮುಖ ತೀಸ್ಕೊಂಡೆ? ಅದೇ ನನ್ನ ಸೊಸೆ ಆಗಿದೆ ಮಾಡ್ಕೊಡ್ತಿದ್ಲು ಬಿಡು, ಅವಳು ಈಗ ಅತ್ತೆ ಆಗಿದ್ದಾಳೆ, ಅದಕ್ಕೆ ಮಾಡ್ಕೊಡಲ್ಲ. ನೀನು ಸೊಸೆ ಅಂತ ಅಂದ್ಬಿಟ್ಟು ನಿನ್ನ ಕೈಲಿ ಮಾಡ್ಕೊಂಡೆ ಅಪ್ಪ.
ಅಯ್ಯೋ, ಈ ಅಜ್ಜಿದೊಂದು ಕಾಟ ನನಗೆ. ಅಯ್ಯೋ, ಏನು ಮಾಡಲಿ? ವಡೆ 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 ಅನ್ಕೊಂಡಿರ್ತದಿಲ್ಲ ಅಂದರೆ.
ಯಾಕೆನೆ ತುಂಬ ತಲೆ ಸುತ್ತಾ ಇದೆಯಾ? ಇರೋ, ಅತ್ತೆನ ಕರಿತೀನಿ. I, pregnant ಏನಾಗಿದ್ದಾಳ? ತಡಿ, ಮನೇಲಿ ಎಲ್ರಿಗೂ ಹೇಳ್ಬಿಟ್ಟು ಬರ್ತೀನಿ.
ಏ ಲಿಂಗಿ, ಲಿಂಗಿ, ಊರೊಂದು ಕೂರಕ್ಕೂ ಬಿಡಲ್ಲ, ನಿಲ್ಲಕ್ಕೂ ಬಿಡಲ್ಲ, ಅಲ್ಲೋಗಿ ಟಿವಿ ನೋಡಕ್ಕೂ ಬಿಡಲ್ಲ, ಎಲ್ಲೋದ್ರೂ ಬಂದ್ಬಿಡ್ತಾರಪ್ಪ. ಥೋ. ಲಿಂಗಿ, ಏನೋ ಹೇಳ್ಬೇಕು ಲಿಂಗಿ. ಅದು ಅದಕ್ಕೆ ಬರ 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 ಅಂತ ಹಂಗೆ ಓಡ್ ಬಂದ್ರಿ ನೀವು. ಏನು ಹೇಳಿ ಅದು? ಮೆಲ್ಲನೆ ಹೇಳಿ, ನಿಧಾನಕ್ಕೆ ಉಸಿರು ಕಟ್ಕೊಂಡು ಹೇಳೋದೇನು ಬೇಕಾಗಿಲ್ಲ. ಅದು ಭಾಗ್ಯ. ಭಾಗ್ಯ, ಭಾಗ್ಯಂಗೆ ಏನಾಯ್ತು?
ಏನಾಯ್ತು ಭಾಗ್ಯಗೆ? ನನ್ ಸೊಸೆಗೆ ಏನಾಯ್ತು?
ಭಾಗ್ಯ, ಭಾಗ್ಯ, ಅಯ್ಯೋ ದೇವ್ರೆ, ಏನಾಯ್ತು ಭಾಗ್ಯ? ಲಿಂಗಿ, ನೀನು ಅಜ್ಜಿ ಆಗ್ತಿದ್ಯಾ? ಏ, ನೀನು ಅಜ್ಜ ಆಗ್ತಾ ಇದೀಯಾ? ಇನ್ನು ಅವಳು ತಾಯಿ ಆಗ್ತಿದ್ದಾಳೆ, ಪ್ರೆಗ್ನೆಂಟ್ ಆಗಿದ್ದಾಳೆ ಅವಳು. ಪ್ರೆಗ್ನೆಂಟಾ?
ಏನಂದ್ರೆ ಅಮ್ಮ, ಇದು ನಿಜಾನ? ನನ್ ಸೊಸೆ ಪ್ರೆಗ್ನೆಂಟಾ? ಇರು ಇರು.
ಹಾ, ಫಸ್ಟ್ ನಾನೇ ಹೇಳ್ತೀನಿ ಅವ್ರ ಅಮ್ಮ ಅಪ್ಪಗೆ, ಬೀಗ್ರಿಗೆ ನಾನೇ ಹೇಳ್ಬೇಕು. ನಾಳೆ ಬೆಳಗ್ಗೆ ಅವ್ರು ಇರಬೇಕು. ನಾಳೆ ಟೌನಿಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಫೋನ್ ಮಾಡಿ ಹೇಳ್ಬಿಡ್ತೀನಿ, ನನ್ನ ಸೊಸೆ ಪ್ರೆಗ್ನೆಂಟ್ ಆಗಿದ್ದಾಳೆ ಇವತ್ತು, ಎಲ್ಲರೂ ಮನೆ ಹತ್ರ ಬಂದ್ಬಿಡಿ ಅಂತ. ನೋಡ್ರಿ, ಇವಾಗ ಅವಳ ಹತ್ರ ಏನೂ ಕೇಳಕ್ಕೆ ಹೋಗ್ಬಿಡಿ, ನಾಚಿಕೆ ಆಗ್ತಾಳೆ. ಅವ್ರ ಅಪ್ಪ ಅಮ್ಮ ಬಂದು ಕರ್ಸಿ ಎಲ್ಲ ಎಲ್ಲ ಮುಂದೆನೇ ಕಂಗ್ರ್ಯಾಚುಲೇಷನ್ ಹೇಳೋಣ, ಆಯ್ತಾ?
ಸರಿ ಆಯ್ತು ಬಿಡು. ಹಬ್ಬ ಹಬ್ಬ.
ಫಸ್ಟ್ ಬೀಗ್ರಿಗೆ ಕಾಲ್ ಮಾಡ್ತೀನಿ. ಹಲೋ ಹಲೋ ಬೀಗ್ರೆ, ಬೀಗ್ರೆ ಚೆನ್ನಾಗಿದ್ದೀರಾ? ಕಾಲ್ ಮಾಡಿದ್ದೀರಲ್ಲ, ಏನಾಯ್ತು? ನನ್ನ ಮಗಳೇನಾದ್ರೂ ಮಾಡ್ಲಾ? ಅಯ್ಯೋ ಥೂ, ಹಂಗೇನಿಲ್ಲ. ಮತ್ತೆ ಇನ್ನೇನಕ್ಕೆ ಇಷ್ಟೊತ್ತಿಗೆ ನೀವು ಕಾಲ್ ಮಾಡಿದ್ದೀರಾ? ಸ್ವಲ್ಪ ಮಾತಾಡ್ಬೇಕಿತ್ತು ಬೀಗ್ರೆ, ಸಿಹಿ ಸುದ್ದಿ ವಿಷಯ. ಸಿಹಿ ಸುದ್ದಿನಾ? ಏನದು? ಅಯ್ಯೋ, ಸಿಹಿ ಸುದ್ದಿ ಅಂದ್ರೆ ಗೊತ್ತಾಗಲ್ವಾ? ಇನ್ನೇನಿರುತ್ತೆ ಸಿಹಿ ಸುದ್ದಿ ನಮ್ಗೆ ಇದಕ್ಕಿಂತ? ಭಾಗ್ಯ ಅಂದು ಭಾಗ್ಯ ತಾಯಿ ಆಗ್ತಾ ಇದ್ದಾಳ. ಇಲ್ಲ ನೋಡ್ರಿ, ಭಾಗ್ಯ ತಾಯಿ ಆಗ್ತಿದ್ದಾಳಂತೆ. ಅಯ್ಯೋ, ಈ ಖುಷಿ ವಿಷಯನ ತಡ್ಕೊಳಕ್ ಆಗ್ತಾ ಇಲ್ವೇ? ನೋಡಿ ಬಿಗ್ರೆ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ಆಗೋದ್ರೊಳಗೆ ನೀವು ಇಲ್ಲಿರ್ಬೇಕು, ಅರ್ಥ ಆಯ್ತಾ?
ನಾಳೆ ಬೆಳಗ್ಗೆಲ್ಲ ಇವಾಗಲೇ ಹೊರಟ್ಬಿಡ್ತಿದ್ದೆ. ಆದ್ರೆ ಏನು ಮಾಡಲಿ, ಸ್ವಲ್ಪ ನನ್ನ ಮಗಳಿಗೆ ತಿಂಡಿ ಎಲ್ಲ ಮಾಡ್ಕೊಂಡು ಬರ್ತೀನಿ. ಇವತ್ತು ಜಾಗನೇ ಇದ್ದು ಪೂರಾ ತಿಂಡಿ ಎಲ್ಲ ಮಾಡ್ಕೊಂಡೇ ತರ್ತೀನಿ. ಬೆಳಗ್ಗೆ ಆಗಷ್ಟು ಅಲ್ಲಿರ್ತೀವಿ ನಾವಿಬ್ರು. ಸರಿ ಆಯ್ತು, ಹಂಗೆ ಮಾಡಿ. ಇಡ್ಲಾ ಈಗ? ಸರಿ ಬೀಗ್ರೆ. ಅಯ್ಯೋ, ನೆನ್ಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಿದೆ ನನಗೆ. ಮೊಮ್ಮಗ ಬರ್ತಾನೆ, ತೀಟ್ಲೆ ಮಾಡ್ತಾನೆ. ಅಯ್ಯೋ, ತುಂಬ ಖುಷಿ ಆಗ್ತಿದೆ. ಅಯ್ಯೋ, ನನಗೆ ಯಾವಾಗ ಆಗುತ್ತೋ 9 ತಿಂಗಳು.
ಹೌದೌದು, ನಾನು ಕಾಯ್ತಾ ಇದ್ದೀನಿ. 9 ತಿಂಗಳು ಆಗ್ಬಿಟ್ರೆ ನನ್ ಮೊಮ್ಮಗ ಜೊತೆ ರೌಂಡೋ ರೌಂಡೋ.
ಹ್ಞೂ, ರೌಂಡ್ ಹೊಡ್ಕೊಂಡು ಬನ್ನಿ. ಹೋಗು ಹೋಗು, ಕೆಲಸ ಕೆಲ್ಸ ಮಾಡಾಗ ಅವಳು. ನೀನು ಕೆಲಸ ಮಾಡಕ್ ಬಿಡ್ಬೇಡ 5 ತಿಂಗಳ ಗಂಟ. ಇನ್ನು ಕೆಲಸ ಮಾಡಬಾರ್ದು ಅವಳು. 5 ತಿಂಗಳ ಗಂಟ ನೀನೇ ಕೆಲಸ ಮಾಡಿ ಸಾಯಿ. ಅವಳನ್ನ ಕೂರ್ಸು, ಹೋಗು ಹೋಗೆ ಲಿಂಗೆ. ಹಾಂ ಹಾಂ ಸರಿ. ಫಸ್ಟು ಎಲ್ಲರಿಗೆ, ನನ್ನ ಫ್ರೆಂಡ್ಸಿಗೆ, ಭಾಗ್ಯಗೆ, ಲಕ್ಷ್ಮಿಗೆ, ಪಾರುಗೆ ಎಲ್ಲ ಹೇಳ್ತೀನಿ. ಆಮೇಲೆ ನಾಳೆ ಟೌನ್ಗೆ ಹೋಗೋದು ಬೇಡ, ನನ್ನ ಸೊಸೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಬಂದ್ಬಿಡಿ ಇಲ್ಲೇ, ಏನೋ ಒಂಥರ ಖುಷಿ ಆಗ್ತಿದೆ ಅಂತೆಲ್ಲ ಹೇಳ್ತೀನಿ ರೀ.
ನಾನು ಹೋಗಿ ನನ್ನ ಫ್ರೆಂಡ್ಸ್ಗೆ ಹೇಳ್ತೀನಿ ಇವಾಗ. ಏ, ನಾನ್ ಬೆಳಗ್ಗೆ ಗಂಟೆ ಕಾಯಕ್ಕಾಗಲ್ಲಪ್ಪ. ಇವಾಗ್ಲೇ ಹೋಗ್ಬಿಟ್ಟು ಒಂದ್ ಬಿಯರ್ ಬಾಟ್ಲ್ ಇಟ್ಟು ಬಿಟ್ಟು ಆಮೇಲೆ ಬರ್ತೀನಿ.
ಮಧ್ಯಾಹ್ನ ಅಷ್ಟೇ ಕುಡ್ಕೊ ಬಂದಿದ್ದೆ, ಮತ್ತೆ ಹೋಗ್ತಿದ್ದೀರಾ? ಸುಮ್ ಕುತ್ಕೊಳ್ಳಿ ಇಲ್ಲಿ.
ಅಯ್ಯ, ಹೋಗ್ಲಿ ಬಿಡು.